ಒಳ್ಳೆಯ ಪ್ರಯತ್ನ. ರವಿ ಬಸ್ರೂರು ಮತ್ತು ಅವ್ರ ತಂಡದವರ ಹಲವು ದಿನದ ಕನಸು ಇವತ್ತು ನನಸಾಗಿದೆ. ಮ್, ಯಕ್ಷಗಾನವನ್ನು ವಿಶ್ವಗಾನ ಮಾಡಿಸಬೇಕೆಂಬ ಅವರ ಪ್ರಯತ್ನಕ್ಕೆ ಒಂದು ಫಲ ಸಿಕ್ಕಿದೆ ಅಂತೇಳಿ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ದೇವೆ. ಖುಷಿ ಆಯಿತು ನಮಗೆ. ಯಕ್ಷಗಾನ ಒಂದು ಬೆಳ್ಳಿಯ ಪರದೆ ಮೇಲೆ ಈ ಮಟ್ಟಕ್ಕೆ ಮೂಡಿ ಬಂದಿದ್ದು ತುಂಬ ಸಂತೋಷ. ಎಲ್ಲ ಕಲಾವಿದರು ತಮ್ಮ ಪ್ರಾಮಾಣಿಕತನದ ಪ್ರಯತ್ನ ಮಾಡಿದ್ದಾರೆ. ಈ ಚಿತ್ರ ಆ, ಒಳ್ಳೆಯ ಪ್ರದರ್ಶನ ಕಾಣಲಿ, ಈ ಚಿತ್ರಕ್ಕೆ ಒಳ್ಳೆಯ ಕೀರ್ತಿ ಲಭಿಸಲಿ ಎಂಬುದಾಗಿ ಶುಭವನ್ನು ಹಾರೈಸ್ತಾ ಇದ್ದೀವಿ.
ನಿಮ್ಮ ಗಾನ ವೈಭವದ ಬಗ್ಗೆ ತುಂಬಾ ಜನ ಪ್ರಶಂಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ನನಗೆ ತುಂಬ ಖುಷಿಯಾಯಿತು. ಬಟ್ ಇನ್ನೂ ಸಹ ಅದರಲ್ಲಿ ಮತ್ತೂ ಸ್ವಲ್ಪ ನನಗೆ ಹಾಡಬೇಕೆಂಬ ಒಂದು ಉತ್ತೇಜನ ಇನ್ನೂ ಬರ್ತಾ ಇದೆ. ಆ ಒಂದು ಖುಷಿ ಸಿಕ್ಕಿದೆ.
Thanks. ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಸಿನಿಮಾವನ್ನು ತಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ವೀಕ್ಷಣೆ ಮಾಡಿ ಆ, ಕಲೆ ಮತ್ತು ಕಲಾವಿದರ ಪರಿಶ್ರಮಕ್ಕೆ ನೀವು ಆ, ಫಲವನ್ನು ನೀಡಬೇಕು. ನೀವೆಲ್ಲ ಹೆಚ್ಚು ಹೆಚ್ಚು ಆಗಮಿಸಿ ಈ ಒಂದು ಸಿನಿಮಾವನ್ನು ನೋಡಬೇಕೆಂಬುದಾಗಿ ಪ್ರತಿಯೊಬ್ಬರಿಗಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.